ಎಲ್ಲರಿಗೂ ನಮಸ್ಕಾರ. ನರಿ ದ್ರಾಕ್ಷಿ ಟೊಮೆಟೊ ತರಗತಿ 5ನೇ ತರಗತಿ, ವಿಷಯ ಕನ್ನಡ, ಭಾಗ 1, ಪಾಠ 12. ಮಕ್ಕಳೇ, ಪಾಠದ ಹೆಸರು ನರಿ ದ್ರಾಕ್ಷಿ ಟೊಮೆಟೊ. ಇದೊಂದು ನೀತಿ ಕತೆ ಮಕ್ಕಳೇ, ನೋಡೋಣ. ಒಂದು ದಿನ ಶಾಲೆಯಲ್ಲಿ ಗುರುಗಳು ರಾಮುವನ್ನು ಕೇಳಿದರು, ನಿನಗೆ ನರಿ ದ್ರಾಕ್ಷಿ ಕತೆ ಗೊತ್ತಾ ಎಂದು. ಮಕ್ಕಳೇ, ಒಂದು ದಿನ ಒಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕ, ಗುರು ಅಂತೇಳಿದ್ರೆ ಒಬ್ಬ ಶಿಕ್ಷಕ ಒಬ್ಬ ವಿದ್ಯಾರ್ಥಿಯನ್ನು ಕೇಳ್ತಾರೆ. ಆ ವಿದ್ಯಾರ್ಥಿಯ ಹೆಸರು ಏನು ಅಂದರೆ, ಆ ವಿದ್ಯಾರ್ಥಿಯ ಹೆಸರು ರಾಮು. ಶಿಕ್ಷಕ ರಾಮುವನ್ನು ಕೇಳ್ತಾರೆ, ಏನಂತ ಅಂದರೆ, ರಾಮು ನಿನಗೆ ನರಿ ದ್ರಾಕ್ಷಿ ಕತೆ ಗೊತ್ತಾ ಎಂದು ಕೇಳಿದರು. ಅದಕ್ಕೆ ರಾಮು, ಅದೇ ಒಂದು ನರಿ ಕೈಗೆಟುಕದ ದ್ರಾಕ್ಷಿಯನ್ನು ಹುಳಿ ಎಂದು ಹೀಯಾಳಿಸಿದ ಕತೆ ಅಲ್ಲವಾ ಉತ್ತರಿಸಿದ. ಓ ಸಾರ್, ಅದೇ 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 ಕತೆ ಅಲ್ವಾ? ಏನಂದರೆ ಅದೇ ಒಂದು ನರಿ ಕೈಗೆಟುಕದ ಅಂದರೆ ಕೈಗೆ ಸಿಗಲಿಲ್ಲದ ದ್ರಾಕ್ಷಿಯನ್ನು ಓ ಇದಾ ಹುಳಿ ಎಂದು ಆ ದ್ರಾಕ್ಷಿಯನ್ನು ಹೀಯಾಳಿಸಿತಲ್ಲ, ಆ ಕತೆ ಅಲ್ವಾ ಎಂದು ಶಿಕ್ಷಕರಿಗೆ ಉತ್ತರಿಸಿದನು. ಆಗ ಗುರುಗಳು, ಹೌದು ಅದೇ ಕತೆ, ನೀನು ಹೇಗೆ ಹೇಳುತ್ತೀಯೋ ಹೇಳು ಎಂದರು. ರಾಮು ಕತೆ ಹೇಳಲು ಪ್ರಾರಂಭಿಸಿದ. ಆಗ ಗುರುಗಳು, ಹೌದು ಹೌದು ಅದೇ ಕತೆನೇ, ನೀನು ಹೇಗೆ ಹೇಳುತ್ತೀಯ ನೋಡೋಣ, ಹೇಳು ನೋಡೋಣ ಈಗ ಎಂದರು. ಆವಾಗ ರಾಮು ಆಯಿತು ಸರ್ ಎಂದು ಕತೆ ಹೇಳಲು ಆರಂಭಿಸಿದ ಅಥವಾ ಪ್ರಾರಂಭಿಸಿದ. ಮಕ್ಕಳೇ, ಈ ಚಿತ್ರವನ್ನು ನೋಡಿದಾಗ ನರಿ ದ್ರಾಕ್ಷಿಯನ್ನು ಕಿತ್ಕೊಳ್ಳಲು ಪ್ರಯತ್ನವನ್ನು ಪಡ್ತಾ ಇದೆ ಅಲ್ವಾ? ಇದರ ಕಥೆಯನ್ನು ಕೇಳೋಣ. ಹಸಿದಿದ್ದ ಒಂದು ನರಿ ಆಹಾರವನ್ನು ಹುಡುಕುತ್ತಾ ಒಂದು ತೋಟಕ್ಕೆ ಹೋಯಿತು. ಅಲ್ಲಿ ದ್ರಾಕ್ಷಿಯನ್ನು ಬೆಳೆದಿದ್ದರು. ನೋಡಿ, ರಾಮು ಕಥೆಯನ್ನು ಹೇಳಲು ಪ್ರಾರಂಭಿಸಿದ್ದಾನೆ. ಹೇಗೆ ಪ್ರಾರಂಭಿಸಿದ?
ಹಸಿದಿದ್ದ ಒಂದು ನರಿ, ಅದಕ್ಕೆ ತುಂಬ ಹಸಿವಾಗಿದೆ. ನಮಗೂ ಆಗುತ್ತೆ ಅಲ್ವಾ, ಹೊಟ್ಟೆ ಖಾಲಿ ಇದ್ದಾಗ ತುಂಬ ಹಸಿವಾಗುತ್ತೆ. ಅದೇ ರೀತಿಯಾಗಿ ಒಂದು ನರಿಗೆ ತುಂಬ ಹಸಿವು ಆಗಿರುತ್ತೆ. ಅದು ಆಹಾರವನ್ನು ಹುಡುಕುತ್ತಾ ಎಲ್ಲಾದರೂ ನನಗೆ ತಿನ್ನೋದಕ್ಕೆ ಆಹಾರ ಸಿಗಬಹುದು ಎಂದು ಅತ್ತ ಇತ್ತ ಹುಡುಕಾಡುತ್ತಾ ಹೋಗುತ್ತೆ. ಅಲ್ಲಿ ಒಂದು ತೋಟಕ್ಕೆ ಹೋಯಿತು. ಅಲ್ಲಿ ಒಂದು ತೋಟ ಇರುತ್ತೆ, ಆ ತೋಟಕ್ಕೆ ಹೋಯಿತು. ಅಲ್ಲಿ ದ್ರಾಕ್ಷಿಯನ್ನು ಬೆಳೆದಿದ್ದರು. ಆ ತೋಟದಲ್ಲಿ ದ್ರಾಕ್ಷಿಯನ್ನು ಬೆಳೆದಿದ್ದರು. ಆ ತೋಟದಲ್ಲಿ ಏನನ್ನ ಬೆಳೆದಿದ್ದರು? ದ್ರಾಕ್ಷಿಯನ್ನು ಬೆಳೆದಿದ್ದರು. ದ್ರಾಕ್ಷಿ ಬಳ್ಳಿಗಳನ್ನು ಬಿದಿರುಗಳ ಹಂದರಗಳ ಮೇಲೆ ಹಬ್ಬಿಸಿದ್ದರು. ನೋಡಿ, ಆ ದ್ರಾಕ್ಷಿಯ ಬಳ್ಳಿಗಳನ್ನು ಬಿದಿರುಗಳ ಹಂದರಗಳ ಮೇಲೆ, ಅಂದರೆ ಬಿದಿರು ಕಡ್ಡಿಗಳ ಮೇಲೆ ದ್ರಾಕ್ಷಿ ಬಳ್ಳಿಗಳನ್ನು ಹಬ್ಬಿಸಿದ್ದರು. ಬಳ್ಳಿಗಳಲ್ಲಿನ ರಸವತ್ತಾದ ಬಿಳಿ ದ್ರಾಕ್ಷಿಗಳು ಗೊಂಚಲು ಗೊಂಚಲುಗಳಾಗಿ ನೇತು ಬಿದ್ದಿದ್ದವು. ನೋಡಿ ನೋಡಿ, ಆ ದ್ರಾಕ್ಷಿ ಹಣ್ಣುಗಳು ಆ ಬಿದಿರಿನ ಆ ಕಡ್ಡಿಗಳ ಮೇಲೆ ಹೇಗೆ ಬಿಟ್ಟಿದ್ದವು ಅಂತ ಹೇಳಿದ್ರೆ, ರಸವತ್ತಾದ ಅಂದರೆ ತಿನ್ನೋದಕ್ಕೆ ಸರಿಯಾಗಿವೆ ಅವು. ತುಂಬ ಸಿಹಿಯಾದ, ರಸವತ್ತಾದ ಅಂದರೆ ಸಿಹಿಯಾದ ಬಿಳಿ ದ್ರಾಕ್ಷಿ. ಎರಡು ರೀತಿಯ ನಾವು ದ್ರಾಕ್ಷಿಯನ್ನು ನೋಡ್ಬೋದು. ಒಂದು ಕಪ್ಪು ದ್ರಾಕ್ಷಿ, ಇನ್ನೊಂದು ಬಿಳಿ ದ್ರಾಕ್ಷಿ. ಆ ಬಿಳಿ ದ್ರಾಕ್ಷಿಗಳು ಗೊಂಚಲು ಗೊಂಚಲು ನೋಡಿದ್ದೇವೆ ಅಲ್ವಾ ನಾವು, ಗೊಂಚಲು ಗೊಂಚಲು ರೀತಿಯಾಗಿ ನೇತು ಬಿದ್ದಿದ್ದವು, ಅಂದರೆ ಕೆಳಗಡೆ ನೇತು ಬಿದ್ದಿದ್ದವು. ಈ ರೀತಿ ನೇತು ಬಿದ್ದಿದ್ದಾವೆ ನೋಡಿ, ಈ ರೀತಿ. ಅವುಗಳನ್ನು ಕಂಡು ನರಿಯ ಬಾಯಲ್ಲಿ ನೀರೂರಿತು. ಅಯ್ಯೋ, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ, ಈಗ ನಾನು ಕಿತ್ತು ತಿಂದು ಬಿಡಬೇಕು ಅಂತ ಆ ದ್ರಾಕ್ಷಿಯ ಗೊಂಚಲುಗಳನ್ನು ನೋಡಿದ ತಕ್ಷಣವೇ ನರಿಗೆ ಹಸಿವು ಹೆಚ್ಚಾಗುತ್ತೆ, ಜೊತೆಗೆ ಬಾಯಲ್ಲಿ ನೀರು ಬರುತ್ತೆ. ಅವನ್ನು ತಿನ್ನುವ ಬಯಕೆ ಮೂಡಿತು. ಏನಾದರೂ ಆಗಲಿ, ಈ ದ್ರಾಕ್ಷಿಯನ್ನು ನಾನು ತಿನ್ನಲೇಬೇಕು ಎಂದು ನರಿಗೆ ಆಸೆಯಾಯಿತು. ಬಯಕೆ ಅಂದರೆ ಆಸೆಯಾಯಿತು. ಆದರೆ ಯಾವ ಗೊಂಚಲೂ ಬಾಯಿಗೆ ಎಟುಕುತ್ತಿರಲಿಲ್ಲ. ಆದರೂ ಸಹ ತೀರ ಮೇಲಕ್ಕೆ ಇದ್ದವು, ಆ ಬಿದಿರಿನ ಕಡ್ಡಿಗಳು ಮೇಲಕ್ಕೆ ಕಟ್ಟಿದ್ರು, ಆದರೆ ಇದಕ್ಕೆ ಎಟುಕುತ್ತಿರಲಿಲ್ಲ, ಅಂದರೆ ಅಂದಿಸ್ತಾ ಇರಲಿಲ್ಲ, ಬಾಯಿಗೆ ಎಟುಕುತ್ತಿರಲಿಲ್ಲ. ನರಿಯ ಬಾಯಿಗೆ ಆ ಗೊಂಚಲುಗಳು ಎಟುಕುತ್ತಿರಲಿಲ್ಲ.
ನರಿ ನೆಗೆದು ನೆಗೆದು ಪ್ರಯತ್ನ ಪಟ್ಟಿತು, ಮೇಲಕ್ಕೆ ಎಗರೋದು, ಗೊಂಚಲು ಸಿಗುತ್ತೇನೋ ಬಾಯಿಗೆ ಅಂತ ತುಂಬ ಪ್ರಯತ್ನವನ್ನು ಪಡುತ್ತೆ. ಆದರೆ ಒಂದು ಗೊಂಚಲು ಸಹ ಅದರ ಬಾಯಿಗೆ ಸಿಗಲಿಲ್ಲ. ಆದರೂ ಪ್ರಯೋಜನವಾಗಲಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಸಹ ಒಂದು ಹಣ್ಣನ್ನು ಕಿತ್ತು ತಿನ್ನೋದಕ್ಕೆ ಸಾಧ್ಯ ಆಗಲಿಲ್ಲ ನರಿಗೆ. ಕೊನೆಯದಾಗಿ ದೂರದಿಂದ ಓಡಿ ಬಂದು ಹಾರುವ ಪ್ರಯತ್ನ ಮಾಡಿತು. ನೋಡಿ, ಒಂದೊಂದು ಸಲ ನಾವು ಪ್ರಯತ್ನವನ್ನು ಮಾಡ್ತೀವಿ. ತೀರಾ ಮಾವಿನ ಹಣ್ಣು, ಚೇಪೆ ಹಣ್ಣು ಮೇಲೆ ಕೊನೆ ತುದಿಯಲ್ಲಿದ್ದರೆ ನಾವು ದೂರ ಹೋಗಿ ಓಡಿ ಬಂದು ಆ ಫೋರ್ಸಲ್ಲಿ ಕಿತ್ಕೊಳ್ಳೋಕೆ ಹೋಗ್ತೀವಿ. ಹಾಗೆ ನರಿಯೂ ಸಹ ಅದರ ಪ್ರಯತ್ನವನ್ನು ಮಾಡುತ್ತೆ. ದೂರಕ್ಕೆ ಹೋಗಿ ಅಲ್ಲಿಂದ ಓಡಿ ಬಂದು ಆ ಗೊಂಚಲನ್ನು ಕಿತ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡುತ್ತೆ. ಆದರೂ ಸಹ ಅದು ವ್ಯರ್ಥವಾಯಿತು. ಆವಾಗಲೂ ಸಹ ಆ ಗೊಂಚಲನ್ನು ಕಿತ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ. ನರಿ ನಿರಾಸೆಯಿಂದ ಹೊರಕ್ಕೆ ಬಂತು. ನರಿಗೆ ನಿರಾಸೆ ಆಯಿತು. ಬಯಕೆ ಏನೋ ಇತ್ತು ತಿನ್ನಬೇಕು ಅಂತ, ಆದರೆ ಸಾಧ್ಯ ಆಗಲಿಲ್ಲ. ಆಗ ಆ ತೋಟದಿಂದ, ಅಂದರೆ ದ್ರಾಕ್ಷಿ ತೋಟದಿಂದ ಹೊರಗೆ ಬಂದಿತು. ಹೆಜ್ಜೆ ಹಾಕುತ್ತಾ ಹಾಕುತ್ತಾ ಅದು ಹೀಗೆ ಯೋಚಿಸಿತು. ಅದು ವಾಪಸ್ಸು ಬರಬೇಕಾದ್ರೆ ಒಂದೊಂದೇ ಹೆಜ್ಜೆಯನ್ನೇ ಹಾಕುತ್ತಾ ವಾಪಸ್ಸು ಬರಬೇಕಾದ್ರೆ ಅದರ ನರಿಯ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತೆ, ಏನಂತ? ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೇ, ಹೊಟ್ಟೆಯೊಳಕ್ಕೆ ಹೋದರೆ ರೋಗವೂ ಬರುತ್ತದೆ. ನೋಡಿ, ಅದರ ಉಪಾಯ ಹೇಗಿತ್ತು ಅಂದರೆ, ಅಯ್ಯೋ ಈ ದ್ರಾಕ್ಷಿಗಳು ತುಂಬ ಹುಳಿಯಾಗಿವೆ, ಇವುಗಳನ್ನು ತಿಂದರೆ ನನ್ನ ನಾಲಿಗೆ ಕೆಡುತ್ತೆ ಅಷ್ಟೆ, ಜೊತೆಗೆ ನನ್ನ ಹೊಟ್ಟೆಯೊಳಗಡೆ ಹೋದರೆ ಅನೇಕ ರೋಗಗಳು, ಕಾಯಿಲೆಗಳು ಬರುತ್ತದೆ ಎಂದು ಅದರ ಮನಸ್ಸಿನಲ್ಲಿಯೇ ಅದು ಅಂದುಕೊಳ್ಳುತ್ತೆ. ಮಕ್ಕಳೇ, ವಿರುದ್ಧ ಪದಗಳು: ಆಸೆ, ನಿರಾಸೆ, ದೂರ, ಹತ್ತಿರ, ಮೇಲೆ, ಕೆಳಗೆ, ಬಿಳಿ, ಕಪ್ಪು, ಹೊರಗೆ, ಒಳಗೆ. ಮುಖ್ಯಾಂಶಗಳು: ಪಾಠದ ಹೆಸರು, ಪಾಠದ ವಿವರಣೆ, ವಿರುದ್ಧ ಪದಗಳು. ಮಕ್ಕಳೇ, ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಕೊಟ್ಟಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. 1 ನೆಗೆದು, 2 ನೀರೂರಿ, 3 ಬಯಕೆ, 4 ರೋಗ. ಮಕ್ಕಳೇ, ಈ ಪದಗಳ ಜೊತೆಗೆ ಪಾಠವನ್ನು ಕ್ರಮಬದ್ಧವಾಗಿ ನೀವು ಓದಿಕೊಳ್ಳಬೇಕು. ಜೊತೆಗೆ ಪ್ರತಿದಿನವೂ ಒಂದು ಪುಟದಂತೆ ಪಾಠವನ್ನು ಬರೆಯಬೇಕು. ಎಲ್ಲರಿಗೂ ಧನ್ಯವಾದಗಳು.